ಬಂದ್ ನೋಡವ ನಿನ್ ಗಂಡ. ನಮ್ಮಪ್ಪ ಬರ್ಲಿಲ್ಲ, ನಮ್ಮಪ್ಪ ಲೇ ಬಂದ ನಮ್ಮಪ್ಪ.
ತಾಯಿ ಕರುಣಾಮಯಿ, ನಾಲ್ಕಾರು ವರ್ಷ ವರುಣನ ಕವ ಅವಕುಬ್ರಿ ಬರಗಾಲದ ಬವಣೆಯಿಂದ ಕಂಗೆಟ್ಟರು ಈ ನಿನ್ನ ರೈತನ ಮಕ್ಕಳು ಮಾತ್ರ. ಧೃತಿಗೆಡದೆ ಎಷ್ಟೇ ಕೆಟ್ಟರು ನಮ್ಮ ಭೂಮಿ ತಾಯಿ ನಮ್ಮನ್ನು ಕೈ ಬಿಡುವುದಿಲ್ಲ. ಈ ವರ್ಷವಾದರೂ ಚೆನ್ನಾಗಿ ಮಳೆ ಬಂದು ಚಿನ್ನದ ಬೆಲೆ ಬರಬಹುದೆಂಬ ನಂಬಿಕೆಯಿಂದಲೇ ಭೂತಾಯಿ ಸೇವೆ ಮಾಡುತ್ತಾ ಸಿಕ್ಕವರ ಕಡೆ ಸಾಲ ಮಾಡಿ ಜೋಡೆತ್ತಿಗೆ ಕೂರಿಗೆ ಕಟ್ಟಿ ನಂಬಿಕೆ ಎನ್ನುವ ಬೀಜವನ್ನು ಭೂತಾಯಿಯ ಮಡಿಲಿಗೆ ಉಡಿ ತುಂಬುತ್ತಾ ಬಂದೆವು. ಇಷ್ಟು ವರ್ಷಗಳ ನಂತರ ಈ ನಿನ್ನ ರೈತನ ಮಕ್ಕಳನ್ನು ಕೈ ಹಿಡಿದು ಸಾಲದ ಸಂಕೋಲೆಯಿಂದ ಮುಕ್ತಗೊಳಿಸುತ್ತೀಯ. ಇದೇ ರೀತಿ ಈ ನಿನ್ನ ರೈತನ ಮಕ್ಕಳನ್ನು ಕೈ ಹಿಡಿದು ಅರಸು ತಾಯಿ, ಅರಸು.
ಸ್ವಾಮಿ, ಬರಗಾಲ ಬಂದರೂ ಸಹ ಈ ರೈತರು ಭೂಮಿ ತಾಯಿಯನ್ನೇ ನಂಬಿಕೊಂಡು ಬದುಕುತ್ತಿದ್ದಾರೆ. ಅಂದ ಮೇಲೆ ಸರ್ಕಾರ ಏಕೆ ಇವರಿಗೆ ಮನಸ್ಸು ಮಾಡುವುದಿಲ್ಲ?
ಸರ್ಕಾರ ಸಾವಿತ್ರಿ, ಅಧಿಕಾರ ಪಡೆಯುವಾಗ ರೈತನೇ ದೇಶದ ಬೆನ್ನೆಲುಬು ಅಂತಾರೆ. ಓಟ್ ತೆಗೆದುಕೊಳ್ಳುವಾಗ ರಾಷ್ಟ್ರಕ್ಕೆ ರೈತನೇ ಅನ್ನದಾತ ಅಂತ ಮುಗಿಲೆತ್ತರಕ್ಕೆ ಏರಿಸುತ್ತಾರೆ. ರೈತ ಸತ್ತರೆ ಭಿಕ್ಷುಕನಿಗೆ ಬಿಡುಗಾಸು ಕೊಟ್ಟಂತೆ ಕೊಡುತ್ತಾರೆ. ಸರ್ಕಾರವನ್ನು ನಂಬಿ ಕುಳಿತರೆ ಯಾವ ರೈತ ನೆಮ್ಮದಿಯಿಂದ ಬದುಕಲಾಗುತ್ತದೆ?
ಸ್ವಾಮಿ, ರೈತನ ಬೆನ್ನಿನ ಹಿಂದೆ ದರ್ಬಾರ ಮಾಡುವ ಸರ್ಕಾರ ಅದೆಷ್ಟು ದಿನ ಇರುತ್ತದೆಯೋ ನಾವು ನೋಡೋಣ. ಅಂದ ಹಾಗೆ ಬನ್ನಿ ಊಟ ಮಾಡೋಣ. ಅಂದ ಹಾಗೆ ಮೈದುನನಿಗೂ ಸಹ ಬುತ್ತಿ ಕಟ್ಟುತ್ತೇನೆ.
ಸಾವಿತ್ರಿ, ಬರೀ ಅಡಿಗೆ, ಮನೆ, ತೋಟದ ಕೆಲಸ ಅಂತ ಹಗಲಿರುಳು ದುಡಿಯುತ್ತಿರುವೆ. ನಿನ್ನಂತ ಮಡದಿ ಈ ರೈತನ ಬಾಳಿಗೆ ಅದೃಷ್ಟದ ಬಾಗಿಲು ತೆರೆದುಕೊಂಡು ಬಂದಂತಾಗಿದೆ. ನಿಜವಾಗಲೂ ಈ ರೈತಗೆ ತಕ್ಕ ಈ ರೈತನಿಗೆ ತಕ್ಕ ಹೆಂಡತಿ ಕಡೆ ನೀನು.
ಆಹಾ, ನೋಡು, ಮನೆಯಲ್ಲಿ ಮೈದುನ ಇಲ್ಲ ಎಂದರೆ ಈ ನಿಮ್ಮ ರಸಿಕತನ ತೋರಿಸ್ತೀರಾ. ಆದ್ರೆ ಈಗ ಮನೆಯಲ್ಲಿ ತುಂಬಾ ಕೆಲಸವಿದೆ.
ಸಾವಿತ್ರಿ, ಗಂಡನಿಗಿಂತ ದೊಡ್ಡ ಕೆಲಸ ಯಾವುದಿದೆ? ಬಾ ಸಾವಿತ್ರಿ, ಇದೇ ಸಂತೋಷದ ಸಮಯದಲ್ಲಿ ನಿನ್ನ ಮಧುರ ಕಂಠದಿಂದ ವರ ಒಮ್ಮೆ ಬರಲಿ ಒಂದು ಪ್ರೇಮ ಗೀತೆ.
ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ, ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ. ಗಂಡು ಹೆಣ್ಣು ಎಂದೆಂದು ಒಂದು ಗೂಡಲೆಂದೇ ಹುಟ್ಟಿತೇನೋ ಈ ಪ್ರೀತಿಯ ಅನುರಾಗ. ಏನೋ ಏನೋ ಕನಸು, ಎಲ್ಲೋ ಎಲ್ಲ ಮನಸ್ಸು, ನಾನು ನೀನು ಹೀಗೆ ಸೇರಿ ಒಂದಾದಾಗ. ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ.
ಆ ಜನ್ಮ ಜನ್ಮ ಸಂಬಂಧ ಇಂಥ ಪ್ರೇಮ ಬಂಧ, ಇದೇ ಜೀವ ವೀಣೆಯ ನಾದ. ಪ್ರೇಮ ಎಂದು ಅಮರ, ಪ್ರೇಮ ಎಂದು ಮಧುರ, ಪ್ರೇಮ ನಮ್ಮ ಗಾನ, ಪ್ರೇಮ ನಮ್ಮ ಧ್ಯಾನ. ಭಾವವೆಲ್ಲ ಕೂಡಿ ಒಂದು ಹಾಡಾದಂತೆ. ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ, ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ.